ಅಲ್ಲ, ನಮ್ದಕ್ಕೆ ಯಾಕೆ ಹೀಗಾಗ್ತಿದೆ ಇವತ್ತು? ಪೂರ ತಲೆಗೆ ತಿರುಗ್ತಾ ಇದೆ, ವಾಂತಿಗೆ ಬರ್ತಾ ಇದೆ, ಯಾಕೆ ಹೀಗಾಗ್ತಿದೆ? ರಾಜ್ಮಾ, ಏ ರಾಜ್ಮಾ, ಅಯ್ಯಯ್ಯ, ಒಣನ ಹೊಲ್ದಲ್ಲ, ಎಲ್ಲೈತಿದು? ಇಲ್ಲೇ ಕುತ್ಕೊಂಡಿದ್ದೇನೆ ಗೌರಿದು ಅಕ್ಕ, ಅಂದರ್ಗೆ ಆಯಿಯೇ. ಅಯ್ಯ, ಕುಂತಿದ್ದೀವಿ ಓಣವಲ್ಲಲೇ. ಮತ್ತೆ ನಿಮ್ದಕ್ಕೆ ಕರೆದಿದ್ದು ನಾವೇ, ಅಂದರ್ಗೆ ಆಯಿಯೇ. ಹ್ಮ್ ಎಲ್ಲ ಕೆಲಸ ಮಾಡಿ ಕುಂತ ಬಿಟ್ಟಿಲ್ಲಲೇ, ಆತನ ಕೆಲಸ ಇಲ್ಲ. ಅಯ್ಯೋ ಗೌರಿದು ಅಕ್ಕ, ನಮ್ದಕ್ಕೆ ಕ್ಯಾಗೆ ಕೇಳ್ತೀರಾ ನೀವು? ವಾಮಿಟ್ಗೆ ಆತಿ है बार बार से और चक्कर भी आती है. ಏನೇ ವಾಂತಿ ಆಗತತೆ, ಮತ್ತೆ ಏನಾಗತತಿ, ತಲೆ ತಿರ್ಗಾತತೆ. ಹೌದಾ? ಅಯ್ಯೋ, ದವಾಖಾನಿಗೆ ಹೋಗ್ಬೇಕಿಲ್ಲಲೇ. अभी बोला वे मेरे पति को, दोपहर को आएगा बोला. ಅಲ್ಲ, ಏನಂದ್ಮೇಲೆ ನಿನ್ ಗಂಡ ಫೋನ್ ಹಚ್ಚಿದ್ದೆಲ್ಲ, ಏನಂದ? ಅಯ್ಯೋ, ಬರ್ತೇನೆ ಅಂದಿದ್ದಾರೆ ಗೌರಿದು ಅಕ್ಕ, ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಹೇಳಿದ್ದಾರೆ. ಹೌದನ? ಹೋಗಿ ತೋರ್ಸ್ಕೊಂಬಾಲೆ. ಮತ್ತೆ ನೋಡಿ ಏನಾಗೈತೆ. ಅಲ್ಲ, ಏನಾರ ಪಿತ್ತಿಗೆ ಜಾಸ್ತಿ ಆಗೈತೆ ನೋಡು, ಮತ್ತೆ ತಲೆ ತಿರುಗೋದು ವಾಂತಿ ಆಗೋದು ಆಗಕತ್ತಂದ್ರ. ಹೌದು, ಏನ್ ತಿಂದಿದ್ದಿ ನಿನ್ನೆ? ನಿನ್ನೆ ಏನು ಮಾಡೇ ಇಲ್ಲ ಜಾಸ್ತಿ, ಪಲಾವ್ಗೆ ಮಾಡಿದ್ದೆ, ಪಲಾವ್ ಮತ್ತು ಬಜ್ಜಿಗೆ ತಿಂದಿದ್ದೇನೆ. ಹಾ, ಎಣ್ಣೆ ತಿಂದೆ ಅಲ್ಲ, ಅದಕ್ಕೆ ಹಂಗಾಗಿರ್ಬೇಕು ತಗೋ, ಹೋಗಿ ತೋರಿಸ್ಕೊಂಬಾ. ಕೂತ್ಕೊಳ್ಳಿ ಗೌರಿದು ಅಕ್ಕ, ನಿಂತ್ಕೊಂಡೇ ಮಾತಾಡ್ತಿದ್ದೀರಾ? ತುಮಾರ ಕಾಮ್ ಹೋಗ ಕ್ಯಾ? ಕೆಮ್ಮ ಹತ್ತಿಲ್ಲ ನನಗೆ. ಅಯ್ಯೋ, ಮೊನ್ನೆ ನೆಗಡಿ ಬಂದಿತ್ತು, ಕೆಮ್ಮಿಗೆ ಮೇನಿಲ್ವಾ? ಗೌರಿದು ಅಕ್ಕ, ನಿಮ್ದುಕ್ಕಿ ಕೆಮ್ಮಿಗೆ ಹೇ ಅಂದಿಲ್ಲ ನಾವು, ಕಾಮ್ಗೆ ಕಾಮ್ಗೆ ಹೋಗ ಕ್ಯಾ ಅಂದ್ರೆ ಕೆಲ್ಸಗೆ ಆಗಿದೆಯಾ? ಅಯ್ಯೋ ನಿನ್ನ ನಿನ್ನ ನನಗೆ ಕಾಮ್ಗೆ ಅಂದಿದ್ದು ಕೆಮ್ಮಿಗೆ, ಕೆಮ್ಮ ಕೆಮ್ಮ ಹೋಗೈತೆ ನನ್ನ ಕೇಳಿಸ್ತು ಬಿಡುವ. ಅಯ್ಯೋ, ನನಗಂತೂ ಏನು ಅರ್ಥ ಆಗೋದಿಲ್ಲ ಬಿಡೋದಿಲ್ಲ ನಿಮ್ಮ ಭಾಷೆ. ಹ್ಮ್ ಕೆಲಸ ಐತಿ ಬಿಡಲೇವಾ, ಐತಿ. ಏನ್ ಕೆಲಸ ಮುಗಿತೈತಿ, ಅರಿವಿ ಒಗಿಬೇಕು ನೋಡು. ತಂಡಿಗೆ ಸ್ವಲ್ಪ ಕಮ್ಮಿ ಆಗಿದೆ ಅಲ್ವಾ? ಹ್ಞೂನ್ಲೇ, ಆದ್ರೂ ಬಿಡ್ತೈತಿವ ರಾತ್ರಿ, ಮಧ್ಯಾಹ್ನದಾಗ ಕಮ್ಮಿ ಇರ್ತೈತಿ, ಮುಂಜಾನೆಗ ರಾತ್ರಿ ಇರ್ತೈತಲ್ಲ ಇನ್ನ. ಆಯ್ತು, ನಾನು ಹಂಗ ಬಾಕಲ ಕಾಣಿಲ್ಲಲ್ಲ ನೀನೆ, ಹಂಗ ಬಂದೆ ಏನ್ ಮಾಡಾಕತ್ತಾಳ ಅಂತೇಳಿ. ಹೋಗಿ ತೋರ್ಸ್ಕೊಂಬಲ್ಲೇ ಮತ್ತೆ ದವಾಖಾನಿಗೆ, ಹಂಗ ಬಿಡಬೇಡ. ಹಾ ಗೌರಿದು ಅಕ್ಕ, ಹೋಗ್ತೀನಿ, ಹೋಗಿಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರ್ತೀನಿ. ಆಯ್ತು, ಹೋಗಿ ಬಾ ತೋರಿಸ್ಕೊಂಡು. ಬರ್ತನ್ಲೆ, ವಾರೆ ಭಾಳ ಐತ್ ನಂದು ಅರ್ಬಿ ಅದು ನೆನೆ ಇಟ್ಟನೆ, ಹಂಗ ಒಗಿಬೇಕಂದೆ, ನೀ ಎಲ್ಲಿ ಕಾಣಿಸ್ಲಿಲ್ಲಲ್ಲ ಮುಂಜಾನೆಗಿಂದ, ಅದೇ ಎಲ್ಲಿ ಹೋದ್ಲ ಅಂತ ನೋಡಕಂತ ಬನ್ನ. ಅಯ್ಯ ಸುಂದರವಿಲ್ಲ ತಂಗಿ? ಏನಂದ್ರಿ, ಕೇಳಿಸ್ಲಿಲ್ರಿ ನನಗ. ಅಯ್ಯ ಸುಭದ್ರಿ, ನಾ ಮಾತಾಡೋದು ಕೇಳಿಸ್ವಲ್ದ ನಿನಗ? ನಿಮ್ಮತ್ತಿ ಸುಂದರವಿಲ್ಲದಳಯವ ಅಂದೆ. ಎಲ್ಲಿ ಹೋಗ್ಯಾಳನ್ರಿ? ನನಗೇನ್ ಗೊತ್ತ್ರಿ, ನನಗೇನ್ ಹೇಳಿ ಹೋಗ್ಕಳನ್ರಿ ಈಕಿ? ಅಯ್ಯ ಅಯ್ಯ ತಂಗಿ, ಮೊನ್ನೆ ಕೌದಿ ಹೊಲ್ಯಾಕ ಹಾಕಕ್ ಬಂದಿತ್ತದ ಮುದುಕಿ, ಕೌದಿ ಹೊಲ್ದನೆ ಅಂತ ಹೇಳಿದ್ಲಕಿ, ತಗೊಂಡ್ ಹೋಗಾಕ ಬಾ ಅಂತ ಹೇಳ ನೋಡು, ಹೊಂಟಿನಿ ದಾರ್ಯಾಗ ಹೇಳಾಕಂತ ಬಂದೆ. ಹಂಗ್ಯಾಕ್ ಮಾಡ್ತಿದ್ದೆ? ಮಾತಾಡ್ಸಿದ್ರೆ ಮಂದಿ ಕಾಣ್ಲದ. ಅಯ್ಯ ಅಯ್ಯ, ನೀವ್ ಹೇಳುದ್ ನೋಡಿದ್ರೆ ನಮ್ಮ ಅತ್ತೆ ಏನ ಎಲ್ಲಿ ಹೋಗುದಲ್ ಬಂದಲ್ ನನಗೆಲ್ಲ ಹೇಳೋಕಳನ್ರಿ, ಎಲ್ಲಿ ಹೋಗ್ಯಾಳ ನನಗೇನ್ ಗೊತ್ತ್ರಿ? ಚಲೋ ಆತ್ ಬಿಡವ. ಅಯ್ಯ ಅಯ್ಯ, ಹೋಗ್ಲಿ ಬಿಡಿಯವ, ಎಲ್ಲಿ ಹೋಗ್ಯಾಳ ಹೋಗ್ವಾಳಕ್ ನಿಮ್ಮ ಅತ್ತಿ.
ಹೇಳಟಕ್ಕಿಗೆ ಬಂದ್ರ ಹಂಗ್ಯಾಕ್ ಮಾಡ್ತಿದ್ದಿ ಕೌದಿ ಹೊಲ್ದಾರ ಅಂತ ತಗೊಂಡ್ ಬರ್ರಿ ಅಂತ ಹೇಳಿ. ಹ್ಮ್ ಆಯ್ತು ನೋಡ್ರಿ, ಹೇಳ್ತೇನೆ. ಈ ಗೌರಿ ಯಾರ ಜೋಡಿ ಮಾತಾಡಕತ್ತತಿ? ಇವ ಮುಂಜಾನೆ ಹೇಳ್ತಿದ್ರ ಬಾಯ್ ಮಾಡ್ಲಿಲ್ಲ, ಸಮಾಧಾನ ಆಗೋದಿಲ್ಲ ನೋಡಿದಕ್ಕೆ. ಏ ಗೌರಿ, ಅಯ್ಯೇ ನಿಮ್ ಬಾಕಲ್ದಾಗ ನಿಂತ್ ನಿಂತ ಬಂದೆ ನಾನು, ಇಲ್ಲಿ ಬಂದ್ ನಿಂತೇನ ಬಾ. ಅಯ್ಯೋ ಬಂದ್ ತಡಿ ವೈಕ. ಅಲ್ಲ, ಈ ನಮ್ಮತ್ತಿ ಯಾರ್ಯಾರ ಮುಂದೆ ನಂದು ಏನೇನ್ ಹೇಳಾಳ ಏನೈತಿ, ಯಾರು ಮರ್ಯಾದೆನ ಕೊಡ್ಲಂಗಾಗ್ಯಾರ. ಬರ್ಲ್ ತಡಿ, ಈಕಿ ನಮ್ಮತ್ತಿ ಮಾತಾಡ್ತಾನೆ ಈಕಿ ಜೋಡಿ. ಕುಂದ್ರೆ ಶರಕ, ಒಳಗ್ ಹೋಗುನ್ನ. ಇವ ಒಳಗೆ ಏನ್ ಮಾಡ್ತಿದ್ದಿ, ಕುಂದ್ರಿ ಇಲ್ಲೇ. ಅಲ್ಲ ಶರಕ, ಆ ಸುಂದ್ರವನ್ ಸೊಸಿ ಇದ್ರ ಏನ್ ತಿಂಡಿ? ಅಲ್ಲ, ಕೌದಿ ಹೊಲ್ಯಾಕ ಹಾಕಿತ್ತಿಲ್ಲ ಪಾಪ ಅದ ಮಣ್ಣಿ. ಆ ಮುದುಕಿ ಹಾದ್ ಬರಾಕತ್ತಿದ್ನಿವ ನಾನು. ಏ ಸುಂದ್ರವಗಟ್ ಹೇಳ ಇವ ತಂಗಿ, ಕೌದಿ ಹೊಲ್ದಿದ್ ಮುಗ್ದತ್ತೆ ಅಂತ ತಗೊಂಡ್ ಹೋಗಕಿ ಬಂದ ಅಂತ ಆದಂತ. ನಾನು ದಾರ್ಯಾಗ ಬರಾಕತ್ತಾಗ ಅಲ್ಲಿ ಪ ಇವ್ರ ಮನೆಗೆ ಹೋಗಿದ್ದೆ, ಯಾರ ಮನೆಗೆ, ರಾಜಿ ಯಾರ ಮನೆಗೆ. ಆಕಿ ಮನ್ಯಾಗ ಅಟ್ಟ ನಿಂತು ಹಿಂಗ್ ಬರುವಾಗ ಸಿಕ್ಳು. ಏ ತಂಗಿ, ನಿಮ್ಮ ಅತ್ತಿಗೆ ಹೇಳ ಇವ ಎಲ್ಲಿ ಹೋಗ್ಯಾಳ ನೋಡಕಿ ಅಂದಿಟ ಕೌದಿ ಹೊಲ್ಯಾಕ ಹಾಕಿದ್ಲ ಅಂತ ತಗೊಂಡ್ ಹೋಗಂತ ನಾ ಅಂತಾನೆ. ಎಲ್ಲಿ ಹೋಗ್ಯಾಳ ನನಗೇನ್ ಗೊತ್ತ್ರಿ? ಅಯ್ಯ ಅದ್ರದ್ದು ಎಟ್ಟ ತಿಂಡಿ ಅದ್ರದ್ದು. ಅಯ್ಯ ಮುದುಕಿ ಅನ್ನೋದಿಲ್ಲ ಅನ್ಲೇ, ಯಾರ ಮಂದಿ ಬೇಡ ಮಕ್ಕಳು ಬೇಡ, ಅದಕ್ಕೆ ತನ್ನ ತವ್ರ ಮನೆ ರಟ್ಟ ಬೇಕಂತ ಹೇಳಿ ಹೇಳೋದಿಲ್ಲ ಅದು. ಅಯ್ಯ ಅದ್ರ ಹಾರಿಗಿಡ್ಲಿ ನೋಡಕ್ ಅಂತ ಚಂದ ಐತಿ, ಶಾಲಿ ಕಲ್ತಾರಂಗೈತಿ, ಮಂದಿ ಮಕ್ಕಳು ಬೇಡ ಅದಕ್ಕೆ. ಅಯ್ಯ ಒಬ್ಬಾಕೆ ಹೆಂಗ್ ಬಾಳೆ ಮಾಡ್ತಾಳ ಈ ಊರಾಗ ಆಕಿ. ಒಂದೊಂದ್ ಇರ್ತಾವ ಬಿಡ್ಲೆ ಅಂತಾವ, ಯಾಕೆ ತಲಿ ಕೆಡ್ಸ್ಕೊಳ್ಳೋದಕ್ರ ಸಂಬಂಧ. ಅಲ್ಲ ನೀ ಯಾಕೆ ಆಕಿ ಹೇಳಾಕ್ ಹೋಗಿದ್ದಿ? ಆ ಮುದುಕ್ ಸಿಕ್ಕ ಹೇಳಾಕ್ ಬರ್ತಿರ್ಕಿಲ್ನ? ಹೌದು, ನೀ ಎಲ್ಲಿ ಹೋಗಿದ್ದಿಲ್ಲ ಮನೆ ಮನೆ ಹರಿಗಾಡ್ಕೊಂತ? ನಿನ್ ಗಂಡನು ಬಂದು ಹುಡ್ಕ್ಯಾಡಿ ಹೋದ್ನ. ಅಯ್ಯೋ ಹೌದು ಶರಕ್ಕ, ನಾನು ಹಂಗ ನಾಷ್ಟನ ಹಾಕಿ ಕೊಡ್ಲಂಗ ಹಂಗ ಹೋಗ್ಬಿಟ್ಟ ನೋಡು. ಅಲ್ಲ ನೀ ಎಲ್ಲಿ ಹೋಗಿದ್ದಿ? ಒಂದು ಉಪ್ಪಿಟ್ಟು ತಿರುವಿಟ್ನಿ, ಉಪ್ಪಿಟ್ಟು ತಿರುವಿ ಚುಮ್ಮರ್ ಇದ್ರಿಕಿಲ್ಲ ಅದಕ್ಕ. ಅಯ್ಯೇ ಚುಮ್ಮರ ಕಾಲಿಗೆ ಅವಲೇ ಒಂದ್ ಬಳ್ಳ ಚುಮ್ಮರಿ ಮಾಡಿದ್ ಚಲೋ ಆಕಿ ತಡಿ ಅಂತ ಹಂಗ ಮುಂದ್ಕತ್ ಅಂಗಡಿಗೆ ಹೋದ್ನಿ, ಅವ ಕಾಣ್ಲೇ ಇಲ್ಲ ಅಂಗಡಿಯ. ಆಕಿ ರಾಜ ನಿಂತಿರ್ಕಿಲ್ಲ ಬಾಕಲ್ಲಾಗ, ರಾಜಿನ ಕಾಣುವಲ್ಲ ಮುಂಜಾನೆ ಹೇಳ್ತಿ ಅಂತ ಅಕ್ಕಿ ಮನೆ ಒಳಗೆ ಹೋಗ್ತಾನೆ. ಆಕಿ ಆಕಿ ಯಾಕ ವಾಂತಿ ಆಗತ್ತಂತ ತಲೆ ತಿರುಗಾತದಂತ ಆಕಿ ಕುಂತಾಳ ಮನೆ ಹಿಡದು. ಆಮ್ಯಾಗ ಅಯ್ಯ ಮುದುಕಿಗೆ ಹೇಳಿದ್ರ ತಡಿ ಕೌದಿ ತಗೊಂಡ್ ಹೋಗ ಅಂತ ಹೇಳಿ ಆ ಮುದುಕಿ ಹೇಳಿತ್ತ, ಹೇಳೇ ಇಲ್ಲ ಈಕಿಗ್, ಮೊನ್ನೆ ಹೇಳಿತ್ತದ ಕೌದಿ ಹೊಲ್ದ ನೋಡಂತೆ. ಆ ಮುದುಕಿ ಹೇಳಾಕ ನಿಂತ್ನಿ, ಅದ್ರ ಕಡೆ ಬೇಸ್ಕೊಂಡ್ ಬನ್ನಿ ಹಂಗಂತೆ ನೀವು ಓದ್ರಿದಿ ಮತ್ತು ಬಂದ್ ನೋಡಿಗಿಲೆ. ಅಲ್ಲ ನೀನು ಮನಿ ಮನಿ ತಿರುಗಾಡಲೆ ಸಮಾಧಾನ ಆಗೋದಿಲ್ಲ ಬಿಡ್ಲೆ, ಅದಕ್ಕ ಬೈತಾರ ಅವ್ರು ನಿನಗ. ಮನಿ ಮನಿ ಪತ್ರಿ ಕೊಡಕ್ ಹೋಗಿ ಆಡ್ರಿ ಈಕಿ ಯಾಕಾರ, ಇವತ್ತೇನ್ ಬರೋ ಪೊಸಿಷನ್ ಇಲ್ರಿ ಈಕಿದಂತ ಅನ್ನಕತ್ತಿದ್ರ ಅವ್ರು ನನಗ. ಅಯ್ಯ ಮಾಡಿಟ್ಟಿದ್ನ ಉಪ್ಪಿಟ್ಟು ಹಾಕೊಂಡ್ ತಿನ್ಬೇಕಿಲ್ಲ. ಅಲ್ಲ ರಾಜಿಗೆ ಏನಾಗೈತಂತ, ನಿನ್ ಹೋಟೆಲ್ ಅದ ಅಣ್ಣ ಮತ್ತೆ? ಅಯ್ಯೋ ಹೌದ್ ನೋಡ್ ಶರಕ್ಕ, ನಾ ಕೇಳೋದ ಮರ್ತ್ನಿಕಿನ್ನ. ಅಯ್ಯೋ ಹೋಟೆಲ್ ಅದು ಏನ್ರ ಇರ್ಬೇಕ ಎಕ್ಕ ಆಕಿ ಅಂದಲ್ಲೇ ಮತ್ತೆ ವಾಂತಿ ತೆಲ್ನು ತಿರುಗುದು ಆಗತ್ತಿಕಿಗೆ. ನಾನು ಏನ್ ಪಿತ್ತಾಗೈತೆ ಏನಾಗೈತೆ ನೋಡಲೆ ಅಂತ ನಾ ಅಂತಾನೆ. ದವಾಖಾನೆ ಹೋಗ್ತೀನಂದ ತಡಿ, ದವಾಖಾನಿಗೆ ಗಂಡ ಮದಿಂದ ಬರ್ತಾನಂದಾನಂತ ಹೋಗಿ ತೋರ್ಸ್ಕೊಂಡ್ ಬರ್ತಾನೆ ಅಂತಂದ್ಲ. ಮತ್ತೆ ಹೊರೆ ನಾಷ್ಟ ಆಗೈತ್ನೇಕ ನಿಮ್ಮದು? ಅವ್ ನಾನು ಸ್ವಸ್ಥರು ಉಪ್ಪಿಟ್ಟ ಮಾಡಿದ್ವ ಇವ, ಉಪ್ಪಿಟ್ಟು ತಿಂದು ಬಂದೆ ನಾನು. ನಮ್ಮ ಪರಕ್ಕೆ ಇಲ್ಲಿ ಬಂದೇ ಇಲ್ಲ, ಏನ ಅಂತ ಹೊರೆ ಐತಿ ಏನೈತಿ ಆಕಿದು? ನೆನದಾರ ಮಣದಾಗ ಅನ್ನುವಂಗ ಪರಕ್ಕಗ ನೂರು ವರ್ಷ ಆಯ್ತು ನೋಡದ ಬಂದ ಬಿಟ್ಲು ನೋಡಲಿ. ಅಯ್ಯೋ ಹೌದ್ ನೋಡ್ ಶರಕ್ಕ, ಯವ್ವ ನೂರು ವರ್ಷ ಬದುಕ್ತಾ ಬಿಡು ಪಾರಕ್ಕಿನ.
ಏನ ಅಣ್ಣ ಕತ್ತಿ ಅಲ್ಲೇ ಗೌರಿ?
ಏ ಬಾರ ಯವ್ವ, ನಿಂದ ನೆನ್ಸಾತಿದೀವ ಅಷ್ಟನಂತೆ ಬಂದ ಬಿಟ್ಟಿ ನೋಡ್. ಕುಂದ್ರೆ ಪರಕ, ಆಗೈತೇನ್ಲಿ ನಾಷ್ಟಾ ಹಾರೆ ಎಲ್ಲ?
ಹ್ಞೂನವ್ವ, ಹೊರೆ ಆಗೈತಿ. ರೊಟ್ಟಿ ಬಿಡಿಬೇಕಿನ್ನ. ಹೊಲಕ್ಕೆ ಊಟ ಕೊಟ್ಟು ಕಳಿಸ್ಬೇಕು. ಹೊಲಕ್ಕೆ ಹೋಗ್ಯಾರ ಅವ್ರು. ಉಣ್ಣ ಕಟ್ಟೋದೊಂದು ಬಾಕಿ ಐತಿ. ರೊಟ್ಟಿ ಮಾಡಿ ಉಣ್ಣ ಕಟ್ಟಿ ಹೋಗಿ ಕೊಟ್ಟು ಬರ್ಬೇಕು ಯವ್ವ ಹೊಲ ಮಠ.
ಅಯ್ಯೋ ಪರಕ, ಹೊಲಕ್ಕೆ ಹೋಗ್ತಾನೆ ಇವತ್ತಂಗಾರ?
ಹ್ಞೂನ್ಲೇ, ಹೊಲಕ್ಕೆ ಹೋಗ್ಬೇಕು.
ಟೊಮೆಟೊ ಹೋದ್ರ ಒಂದೆರಡು ಟೊಮೆಟೊ ಹರ್ಕೊಂಬರ್ರ ಯವ್ವ, ಟೊಮೆಟೊ ಖಾಲಿ ಆಗ್ಯಾವ.
ಅಯ್ಯ ಅಯ್ಯ ಸುಭದ್ರಿ, ನೀನು ಬಾ ಜೋಡಿಗೆ. ನನಗೂ ಜೋಡಿನ ಹಾಕಿದಿ, ನಿನಗೊಂದು ಟೊಮೆಟೊನ ಹಾಕ, ಇಬ್ರು ಕೂಡ ಹೋಗ್ಬರ್ನ.
ನಾ ಹೋಗ್ಲದಕ್ಕ ಲೈಕ್ ನಿನಗೆ ಹೇಳಿದ್ದ, ಹಂಗ್ಯಾಕ್ ಮಾಡ್ತಿ? ಹರ್ಕೊಂಡ್ ಬಾ ಒಂದೆರಡು.
ಬಿಸಿ ಇಲ್ಲದ ಬಾಣ ಉಣ್ಣಾಕಿ ನೋಡ್ಲೇ ನೀನು.
ಅಯ್ಯೋ ಅಯ್ಯವ್ವ, ಹರ್ಕೊಂಬಂದ್ ಕೊಡ್ತೀರ ಕೊಡು, ಇಲ್ಲ ಅಂದ್ರೆ ಬಿಡು. ಹೊಲಕ್ಕೆ ಹೊಂಟಿ ಅಂತ ಹೇಳಿ ನಾನು, ಇಲ್ಲ ನಾನು ನಿಂಗೆ ಹೇಳ್ತಿದ್ನಿ?
ನಾನಾರ ಹೇಳೋದು ನಿನಗೆ ಅದಕ್ಕೆ ಅದಕ್ಕೆ ನಾನು ಒಬ್ಬಾಕಿಗೇನ್ವಾ, ಬಾ ಇಬ್ರು ಕೂಡ ಹೋಗುನು. ಟೊಮ್ಯಾಟೊ ಅಷ್ಟೇ ಯಾಕೆ, ಬದ್ನಿಕಾಯಿ ಅದಾವ, ಕಾಯಿಪಲ್ಲೆ ಆಟಾಟ ಅದಾಟ ಇದಾಟ ಐತಿ. ಹೋಗುನು, ಹರ್ಕೊಂಡು ಬರೋನು ಹೊಲ್ದ ಮಾಟ ಹೋಗಿ ಅಡ್ಡಾಡ್ಕೊಂತ.
ಏ ಕರೆಕತ್ತಳಲ್ಲೇ ಹೋಗ, ಹೋಗಿ ಅಡ್ಡಾಡ್ಕೊಂತ ಹೋದಂಗ ಆಕತಿ, ಒಂದ್ ಅಟ್ಟರ ಕಾಯಿಪಲ್ಲೆನ ಆಕತಿ, ಹರ್ಕೊಂಡ್ ಬರೋವ್ರಿ. ಇವ್ವ ಹೊರೆ ಭಾಳ ಐತಿ ಬಿಡ ಎಕ್ಕ.
ಈಕಿ ಹೊರಸ್ಕೊಂಡಲ್ಲೇ ಬಸರಾಗಾಕಿ ಶರಕ್ಕ, ಈಕಿದೇನ್ ಕೇಳ್ತಿದಿ?
ಯವ್ವ ಪರಕ್ಕ, ಏನೇನಂತೆ ಯವ್ವ ನನಗ ಹಂಗ? ಇಂಥ ಸಮುದಾಯದ ಹೆಣ್ಮಗಳಿಗೆ ಹಿಂಗೆಲ್ಲ ಮಾತಾಡೋದಾ ನೀನು?
ಅಲ್ಲ, ನೀ ಸಂಬಾಯ್ತ ಅಗ್ಗ ನೀನು ನೀನು ಯಾಕ ಯಾರ್ದ ಮನೆಗೆ ಜಗಳಕ್ಕೆ ಹೋಗಿಲ್ಲ ಮುಂಜಾನೆ ಗೆದ್ದು?
ಗೋರ ಗೋರ, ಎಂತ ಮಾತು ಎಂತ ಮಾತು ಪರಕ್ಕ, ಇಂಥ ಒಂದು ಒಳ್ಳೆ ಸಂಭಾಯಿತ ಹೆಣ್ಮಗಳಿಗೆ ಹಿಂಗೆಲ್ಲ ಮಾತಾಡಬಾರ್ದು ನೀನು?
ಅಯ್ಯ, ತನ ಕುಂದ್ರಲ್ಲೇ ಗೊತ್ತೈತಲ್ಲ. ಹೌದು, ಎಲ್ಲಿ ಬಂದೇ ಇಲ್ಲಲ್ಲ ಇಬ್ರು ನನ್ನ ಮನೆ ಕಡೆಗೆ? ಯಾಕಯ್ಯ ಬಂದೇ ಇಲ್ಲ?
ಅಯ್ಯ ಅಯ್ಯ, ಎಲ್ಲಿ ಬರ್ತಿ ಎಲ್ಲಿ, ಹಬ್ಬ ಅದು ಇದಂತ ಇದಾತ್ ಬರೀ. ನಾನು ನಮ್ಮ ಅಣ್ಣನ ಮಗಳದು ಮದುವೆ ಐತಿವ, ಮದ್ವಿಗೆ ಬಾ ಅಂದಾರ, ಮದ್ವಿಗೆ ಒಂದು ಹೋಗ್ಬೇಕು. ಹೊಸ ರೇಷ್ಮೆ ಸೀರೆ ಬಂತ ಬಿಡಂಗ ಶರಕ. ಅಯ್ಯ, ಗಂಡ ಮಗನ ಮದುವೆ ಏನ್ಲೇ ಇದು? ಹೆಣ್ಮಗಳ ಮದುವೆ. ಗಂಡ ಮಗನ ಮದುವೆ ಆದ್ರೆ ಏನಾರು ಕೇಳ್ಬೋದ್ವಾ ಚಲೋ ಚಲೋ. ಆದ್ರೆ ಹೆಣ್ಮಗಳ ಮದುವೆ ಅಲ್ಲ, ಅವ್ರು ಏನ್ ಕೊಡ್ತಾರ ಅದನ್ನ ತಗೊಂಡ್ ಬರ್ಬೇಕು ತಣ್ಣಗ. ಹೌದು, ನೀ ಯಾಕೆ ತಗೊಲಿಲ್ಲ ಶರಕ ನಿಮ್ಮ ಅಣ್ಣನ ಮಗಳನ್ನ? ಇವು ಮೂರ್ ಮಂದಿ ಇದ್ರು ಬಾಡ್ಯಾಗಳು, ಒಬ್ಬಂಗರ ಮಾಡ್ಕೊರ್ಲಾ ಮಾಡ್ಕೊರ್ಲಾ ಅನ್ನಿ ಒಬ್ರು ಮಾಡ್ಕೊಲಿಲ್ಲ. ಹುಡುಗಿರ ಎಂತ ಚಂದ ಐತಿ, ಎಂತ ಶಾನೆ ಐತಿ. ಯವ್ವ, ಇವು ಹೋಗಿ ಹೋಗಿ ಉಕುನ್ ಕಟ್ಕೊಂಡಾವು, ನಾವಲ್ಲಿ ಹೇಳಕ್ಕೂ ಸುದ್ದಿನ.
ಅಯ್ಯ, ಚಂದ ಇದ್ರ ಶಾನ್ಯಕ್ಕಿದ್ರ ಒಂದು ಹುಡುಗಿ ತಗೋಬೇಕಾಗಿತ್ತು. ಎಷ್ಟೋ ಆದ್ರೂ ನಮ್ದ ನಮಗುವ ಇವು ಮಂದಿ ಬಂದಿರ್ತಾವಲ್ಲ ಇವು, ಎಷ್ಟೋ ಆದ್ರೂ ನಮಗೆ ಒಟ್ಟ ಇದನ್ನ ಮಾಡಂಗಿಲ್ಲ ಇವು, ದಾದ ಮಾಡಂಗಿಲ್ಲ. ಯಾವೇಕೆ ಅಂದ್ರೆ ನೀ ಯಾವೇಕೆ ಅಂತಾವ ಹೊಳ್ಳಿ. ನಮ್ಮ ಮನ್ಯಾಗಿನೂ ತಂದ್ರ ಅಟ್ ಹೇಳ್ದಂಗೆ ಕೇಳ್ತಾವ.
ಎಲ್ಲಿ ಕೇಳ್ತಾವ ಬಿಡ್ಲೆ, ಈಗ ಕೇಳ್ತಾವ ಅನ್ನೋದು ಮರ್ತ ಬಿಡುದ ನೋಡ್ ನಾವ. ಹೌದು, ನಿನ್ ಮೂರನೇ ಸಸಿ ಬಂದ್ಲೇ ನಿಲ್ಲೇ ಇವ? ಅಯ್ಯ, ಇವತ್ತು ಫೋನ್ ಹಚ್ಚಾಳ ಬರ್ತಾನೆ ಅಂತ ಹೇಳಿ. ಏನ್ ಸಂಜೆ ಮುಂದೆ ಬರ್ತಾನ ಗೊತ್ತಿಲ್ಲ, ಏನ್ ಮುಂಜಾನೆ ಬರ್ತಾನ ಅನ್ನೋದು ಗೊತ್ತಿಲ್ಲ. ಮೊಬೈಲ್ ಕೊಡ್ಸಿನ ನಿನ್ ಮಗ? ಅವನ್ನ ಯಾಕೆ ನಾ ಕೊಡ ಸಾಕ್ ಬಿಡ್ಲಿ, ತಾನ ಅವ್ರ ಅಪ್ಪನ ಮನೆಯಿಂದ ತಗೊಂಡ್ ಬರತ್ತಾಳ ಮೊಬೈಲ್ನ.
ವಾ, ಅಂತೂ ಇಂತೂ ಮೊಬೈಲ್ ತಗೊಂಡ ಬರಾಕತ್ಲ ಆಕಿ.
ಹ್ಮ್, ಹಗರದ ಅಣಕಿನ.
ಚಲೋ ಆತು ಬಿಡವ. ಏನೋ ಏನೋ ಈಗಿನ ಕಾಲದ್ದು ಯವ್ವ, ಮೊದ್ಲಿನ ಕಾಲ ಹೆಂಗಿತ್ತ ಯವ್ವ, ಈಗಿನ ಕಾಲಕ್ಕ ಆಗಿನ ಕಾಲಕ್ಕ ಭಾಳ ವ್ಯತ್ಯಾಸ. ಕೋಳಿ ಕೂಗಾಕತ್ತು ಒಂದಿಟ್ಟು ಹಾಂಗ ಹಂಚಿನ ಮ್ಯಾಗ ಹಂಚಿನ ಕಿಂಡಿಯಿಂದ ಒಳಗೆ ಬೆಳಕು ಬೀಳಾಕತ್ತು ಅಂದ್ರೆ ಬೆಳಕಾತ ಇವ ದೌಡ್ನ ಹೇಳ್ಬೇಕು, ಚೂ ಚೂ ಅಂತ ಕಾಯಿ ಒದ್ರಾಕತ್ತು ಅಂತೇಳಿ ಮ್ಯಾಗ ಹೇಳ್ತಿದ್ವಿ. ಈಗ ಏನಿಲ್ಲ, ಅಲ್ಲೇ ಮಕ್ಕೊಂಡಿರ್ತೀವಿ, ಮೊಬೈಲ ನೋಡೋದು ಮೊದಲು. ಮೊಬೈಲ್ ನೋಡಿ ಹಾ ಬೆಳಕಾತ ಎದ್ದೇಳ್ಬೇಕು ಅನ್ನೋದು. ತಗೋಲ್ಯಾಕಂತ ನಾನು ತನ್ನಗನ ಆದೆ. ಅವರಪ್ಪ ಅವರವ್ವ ಕೊಡ್ಸೋರ್ ಗಟ್ಟುಳಾರ ಅದಾರ, ಕೊಡ್ಸ್ಯಾರ ತಗೊಂಬರ್ವಾಳ್ಯಾಕ. ನಿಮ್ ಬೀಗ್ತಿನ ಬರಾಕತ್ತಾಳನ? ಬಾ ದಿನ ಆತ ನೋಡೇ ಇಲ್ಲಕಿನ. ಹ್ಮ್ ಮತ್ತೆ ಹೆಂಗ್ ಬಿಡ್ತಾಳ? ಬಂದ್ ಒಂದ್ ಎಂಟು ದಿನ ಇದ್ದು ಜಾಂಡ ಊರೇ ಹೊಕ್ಕಾಳಕಿ. ಹ್ಮ್ ಬರ್ಲಿ ಬಿಡು, ಭಾಳ ದಿನ ಆಗೈತಿ ನೋಡೇ ಇಲ್ಲ ನಾವು.
ಏ ಬರ್ರಿ ಏವ, ಮನಿ ಕಡೆ ಹೋಗೋಣ, ಒಂದೆರಡು ರೊಟ್ಟಿ ಮಾಡ್ತೇನೆ ನಾನು. ಅಲ್ಲೇ ಕುಂತ್ ಮಾತು ಹೇಳಕ್ ಬರುತ್ತೆ ಶರಕ. ಬಾರಲ್ಲೇ ಗೌರಿ.
ನನ್ನ ಗಂಡ ಬಾರ್ಕೊಲ್ ತಗೊಂಡು ಒಂದು ಲಗಾಸದೊಂದು ಉಳ್ದತ್ ನೋಡ್ ನನಗೆ.
ಯಾಕಲೇ, ಏನ್ ಮಾಡಿದ್ ಅಂತದು?
ಏ ಮುಂಜಾನಿಂದ ನಾಷ್ಟನ ಹಾಕಿ ಕೊಟ್ಟಿಲ್ಲ, ಬರೀ ಮನಿ ಮನಿ ಅಡ್ಡಾಡಕತ್ತಾನಿ. ಮತ್ತೇನ ನಿಮ್ಮ ಮನೆಗೆ ಬಂದ್ ಕುಂತ್ರ ಬಾರ್ಕೊಲ್ ತಗೊಂಡ ಬರ್ತಾನೀಗ ಅವ.
ಇವ ಹಂಗಿದ್ರ ಮಾತು ಹೇಳ್ಕೊಂತ ಕುಂದ್ರಿ, ನಾವು ಒಂದೆರಡು ರೊಟ್ಟಿ ಮಾಡಿ ನನ್ನ ಗಂಡ ಊಟಕ್ಕೆ ಕೊಟ್ಟು ಮದಿಂದ ಬೇಕಂದ್ರೆ ಬರ್ತೇನೆ.
ಹೌದವಾ, ಇವತ್ತೊಂದಿನ ಹೋಗು ನೋಡ್ರಿ ಶಾರಕ್ಕರ ಮನಿಗೆ. ಮತ್ ನಾಳೆಯಿಂದ ಶಾರಕ್ಕನ್ ಬೀಗ್ತಿ ಬರ್ತಾಳವ, ನಮ್ಮನ್ ದಾದ್ ಮಾಡ್ತಾಳ ಏನಿಲ್ಲ. ಈ ಬೆಂಡ್ಲಿ ಬೀಗ್ತಿ ಬಂದ್ರಕಿ ಪಾಡಿಗೆ ಹಾಕಿರ್ತಾಳ. ಆಕಿನ ಎಲ್ಲಿ ನೋಡ್ಕೊಂತ ಕುಂದ್ರಲ್ಲ ಮೂರ್ ಹೊತ್ತು ಉಣ್ಣೋದು ತಿನ್ನೋದು ಮಾಡಾಕಂತಿ ಸಸ್ತ್ಯಾರ ಅದ ಅದಾರ, ಉಣ್ಸೋದು ತಿನ್ಸೋದು ಮಾಡ್ತಾರ. ನಾವೇನ್ ಮಾಡೋದು, ಕುಂತ್ ಮಾತು ಹೇಳೋದಟ್ಟ.
ನಾ ಹೊಕ್ಕೇನ್ ತಗೋರೇವ, ರೊಟ್ಟಿ ಮಾಡ್ತೇನೆ.